ತಂದೆಯ ರೂಮಿನಲ್ಲಿ ಬಿಸ್ಕೆಟ್ ಇರೋದು ನೆನಪಿಗೆ ಬಂತು. 4 ಬಿಸ್ಕೆಟ್ ತಂದು ಜೊತೆಗೆ 2 ಬಾಳೆಹಣ್ಣುಗಳನ್ನು ತಂದು ತಟ್ಟೆಯಲ್ಲಿಟ್ಟು ಗಿರೀಶನ ಮುಂದಿಟ್ಲು. ಇವೆಲ್ಲ ಯಾಕೆ ಸುಮ್ಮನೆ ತೊಂದರೆ ತಗೊಂತಿದ್ದೀರಿ? ಇದೆಲ್ಲ ತೊಂದರೆ ಅಂದರೆ ಹೇಗೆ? ವಿಮಲಕ್ಕ ಇದ್ದಿದ್ರೆ ಏನಾದರೂ ತಿಂಡಿ ಮಾಡಿಕೊಟ್ಟಿರೋರು. ನನಗೇನು ಮಾಡಬೇಕೋ ಗೊತ್ತಾಗಲಿಲ್ಲ, ವಸಂತ ಸರಳವಾಗಿ ಹೇಳಿದ್ಲು. ನನಗೆ ನಿಜವಾಗಿ ಏನೂ ಬೇಕಾಗಿರಲಿಲ್ಲ. ಗಿರೀಶ್ 2 ಬಿಸ್ಕೆಟನ್ನು ರಾಜುವಿಗೆ ಕೊಟ್ಟು ತಾನು ಒಂದು ಚೂರು ಬಾಯಿಗೆ ಹಾಕ್ಕೊಂಡ. ಊರಲ್ಲಿ ಎಲ್ಲ ಚೆನ್ನಾಗಿದ್ದಾರೆಯೇ? ಏನಾದರೂ ಮಾತನಾಡಬೇಕಿತ್ತ? ವಸಂತ ಕೇಳಿದ್ಲು. ನಾನು ಊರಿಂದ ಬರ್ತಾ ಇಲ್ಲ, ಅಲ್ಲಿಗೆ ಹೊರಟಿದ್ದೇನೆ. ವಸಂತ ಪೆಚ್ಚಾದ್ಲು. ಗಿರೀಶ್ ನಗುತ್ತಿರುವಂತೆ ತೋರಿ ಅವಳಿಗೆ ಗಲಿಬಿಲಿಯಾಯಿತು. ನಾನು ಈಗ ಮದ್ರಾಸಿನಲ್ಲಿದ್ದೇನೆ, ನಿಮಗೆ ಗೊತ್ತಿಲ್ವೇ? ಇಲ್ಲ, ನೀವು ಹಿಂದಿನ ಸಲ ಬಂದಾಗ ಮದ್ರಾಸಿಗೆ ಯಾವುದೋ ಕೆಲಸದ ಇಂಟರ್ವ್ಯೂಗಾಗಿ ಹೊರಟಿರುವರೆಂದು ತಿಳಿದಿದ್ದೆ. ಹೌದು, ಆ ಕೆಲಸ ನನಗೆ ಸಿಕ್ತು, ಅದರಿಂದ ಅಲ್ಲೇ ಇದ್ದೀನಿ. ಈಗ ಒಂದು ವಾರ ರಜಾ ಹಾಕಿ ಊರಿಗೆ ಹೊರಟೆ. ಅಮ್ಮನಿಗೆ ಆರೋಗ್ಯ ಸರಿಯಿಲ್ಲ, ಬರುವಂತೆ ಕಾಗದ ಹಾಕಿದ್ರು. ಶನಿವಾರ ಭಾನುವಾರ ರಜಾ ಇದೆ, ಜೊತೆಗೆ 4 ದಿನ ತೆಗೆದುಕೊಂಡೆ. ಈ ಕಡೆ ಬಂದಾಗ ನಿಮ್ಮನ್ನೆಲ್ಲ ನೋಡಿದ ಹಾಗೆ ಆಗುತ್ತೆ. ನಾಳೆ ಊರಿಗೆ ಪ್ರಯಾಣ. ಮಾತು ಮತ್ತೆ ಕುಂಟಿತು. ಎಲ್ಲಿ ಹೋಯ್ತು ಅವಳ ಮಾತುಗಾರಿಕೆ? ಮದುವೆ ಮನೆಯಲ್ಲಿ ಗಿಲಿಗಿಚ್ಚಿಯಂತೆ ಓಡಾಡುತ್ತಾ ಮಾತಿನ ಮಲ್ಲಿ ಹಾಗಿದ್ದ ಇವಳು ಈಗ ಮಾತೆ ಬಾರದವಳಂತೆ ತಡವರಿಸ್ತಾ ಇದ್ದಾಳಲ್ಲ, ಏನಾಗಿದೆ ಈ ಹುಡುಗಿಗೆ ಎಂದು ಗಿರೀಶ್ ಯೋಚಿಸುವಂತಾಯಿತು. ಮಾತಿಲ್ಲದೆ ಒಬ್ಬರ ಮುಂದೆ ಒಬ್ಬರು ಮಿಕಮಿಕನೆ ನೋಡುತ್ತಾ ಕೂತ್ರು. ಅಮ್ಮ ಬಂದ್ಲು, ಹಾಡು ಹೇಳುವಂತೆ ರಾಜು ರಾಗವಾಗಿ ಕೂಗಿದ. ಸದ್ಯ ಬದುಕ್ದೆ ಎಂದ್ಕೊಂಡ್ಲು ವಸಂತ. ಬಂದವಳು ವಿಮಲಾ ಒಬ್ಬಳೇ ಅವಳನ್ನು ಬಸ್ಸಿನಲ್ಲಿ ಕೂರಿಸಿ ಮಹೇಶ್ ಹಾಗೆ ತಿರುಗಾಡಲು ಹೋಗಿದ್ದ. ಅಮ್ಮ, ಗಿರೀಶ್ ಮಾವ ಬಂದಿದ್ದಾನೆ. ವಿಮಲಾ ಒಳಗೆ ಕಾಲಿಡುವ ಮೊದಲೇ ಮಗ ಸುದ್ದಿ ಮುಟ್ಟಿಸಿದ. ಹೌದೇನು, ಎಷ್ಟೊತ್ತಾಯಿತು? ಇದೇ ತಾನೇ ಬಂದೆ. ಹೇಗಿದೆಯೋ? ಅಲ್ಲಿನ ಹವಾ ನಿನಗೆ ಒಗ್ಗಿರುವಂತಿದೆ? ಹೌದು. ದಪ್ಪವಾಗಿ ಕಾಣ್ತಿದ್ದೀನೇನೋ? ದಪ್ಪ ಎನ್ನುವಂತಿಲ್ಲ, ಅಂತೂ ಹಾಗೆ ತೋರ್ತು. ಅಲ್ಲಿನ ಶೆಕೆ ದೇವರಿಗೆ ಪ್ರೀತಿ, ಮೈ ತುಂಬ ಬಟ್ಟೆ ಕೂಡ ಹಾಕುವಂತಿಲ್ಲ. ಹಾಗೇನು? ನಮಗೇನು ಗೊತ್ತು ಹೇಳು, ಮನೆ ಬಿಟ್ಟು ಹೋದರೆ ತಾನೇ ಗೊತ್ತಾಗೋದು. ಹೋಗಲಿ, ಕೆಲಸ ನನ್ನ ಮನಸ್ಸಿಗೆ ಹಿಡಿಸಿತು. ಊಟ ತಿಂಡಿ ಕೆಲಸವೇನೂ ಪರವಾಗಿಲ್ಲ, ಹೊಗ್ಗಿದೆ. ರೂಮ್ ಮಾಡಿಕೊಂಡಿದ್ದೇನೆ, ಊಟ ತಿಂಡಿಗೆ ಹೋಟೆಲ್ ಇದ್ದೇ ಇದೆ. ಕಾಫಿ ತರ್ತೀನಿ ತಾಳು, ಮಾತು ನಿಧಾನವಾಗಿ ಆಡೋಣ. ಕಾಫಿ ಆಯಿತು, ವಸಂತ ಕೊಟ್ಟರು. ನಿಮಗೂ ಕೊಡ್ತೀನಿ, ಈಗ ತಾನೇ ಹೊರಗಿನಿಂದ ಬಂದಿದ್ದೀರಿ ಎಂದು ಗಳಿಗೆ ಮಾತನಾಡ್ತಾ ಕೂತಿರಿ. ವಸಂತ ಒಳಗೆ ಹೋದುದನ್ನು ನೋಡಿ ಗಿರೀಶ್ ದನಿಯನ್ನು ತಗ್ಗಿಸಿ, ಆ ಸಲ ನಾನು ಬಂದಿದ್ದಾಗ ನಿಮ್ಮ ಯಜಮಾನರು ಮುಂಬೈಗೆ ಹೋಗಿದ್ದಾರು, ಏನಾಯ್ತದು ಎಂದ. ಹೋಗೋದೇನು, ಆ ಮನುಷ್ಯನ ಪತ್ತೆಯೇ ಆಗಿಲ್ಲ. ಎಲ್ಲಿದ್ದಾನೋ ಏನು ಮಾಡ್ತಿದ್ದಾನೋ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಹುಡುಗಿದು ಅದೃಷ್ಟ ಚೆನ್ನಾಗಿಲ್ಲ. ವಿಮಲಾ ಸೂಕ್ಷ್ಮವಾಗಿ ನುಡಿದುದನ್ನು ವರದಿ ಮಾಡಿದ್ಲು. ವಿಮಲಕ್ಕ, ನಾನೊಂದು ಮಾತು ಹೇಳಲೆ? ಗಿರೀಶ್ ಉದ್ವೇಗತೆಯಿಂದ ಕೇಳಿದ. ವಿಮಲಾ ಹೇಳಿದ ಸುದ್ದಿಯಿಂದ ತಲೆ ತಿರುಗಿದಂತಾಯಿತು. ಹೇಳಪ್ಪ, ಹೇಳು.
ಅವಳ ಮುಂದಿನ ಗತಿಯೇನು? ಅವಳ ದುರದೃಷ್ಟ, ಯಾರೇನು ಮಾಡೋದು? ಅದನ್ನೆಲ್ಲ ಯೋಚಿಸಿಯೇ ಕಾಲೇಜಿಗೆ ಸೇರಿಸಿದ್ದಾರೆ. ಅದೇನೋ ಸರಿ ಹೋಯಿತು. ಓದೋದು ಒಳ್ಳೇದೇ, ಆದರೆ ಇಡೀ ಬಾಳು ಕಳೆಯೋದು ಹೇಗೆ? ಎಂತಹ ಹುಡುಗಿ, ಅವಳಿಗೆ ಹೀಗಾಗಬಹುದೇ? ಅವಳ ಕೈ ಹಿಡಿದವನು ಮನುಷ್ಯನೇ? ಈಗ ಅದನ್ನು ಯೋಚಿಸಿ ಏನು ಸುಖ? ಏನೋ ಮಾಡಿದ್ರು ಅದಿನ್ನೇನೋ ಆಯಿತು. ಹಾಗೆಂದು ಎಲ್ಲರೂ ಕೈ ಕಟ್ಟಿ ಕುಳಿತರೆ ಇನ್ನೇನು ಮಾಡೋಣ ನಾವು? ಅವಳಿಗೆ ಬೇರೆ ಮದುವೆ ಮಾಡಬಾರ್ದೆ? ಮದುವೆ ಚೆನ್ನಾಯಿತು. ಹುಡುಗಾಟ ಎನ್ಕೊಂಡಿದ್ಯಾ? ಮದುವೆ ಆಗಿರೋಳನ್ನು ಮತ್ತೆ ಯಾರು ಮದುವೆ ಮಾಡ್ಕೊಳ್ತಾರೆ? ನಾನು. ಶಾಂತವಾಗಿತ್ತು ಅವನ ಧ್ವನಿ. ನಿನಗೆ ತಲೆ ಕೆಟ್ಟಿಲ್ಲ ತಾನೆ? ಇದುವರೆಗೂ ಕೆಟ್ಟಿಲ್ಲ, ಮುಂದೆ ಹೇಗೋ. ಸದ್ಯ ಸುಮ್ಮನಿರು ಮಾರಾಯ, ಬೇರೆಯವರ ಎದುರಿಗೆ ಈ ಮಾತು ಆಡಿಯೋ ಜೋಕೆ. ನೀನು ಹೇಳಿದ್ದನ್ನು ನಾನು ಮರೆತು ಬಿಡ್ತೀನಿ. ನಿಮ್ಮ ಅಮ್ಮನಿಗೆ ತಿಳಿದ್ರೆ ಕೆರೆ ಬಾವಿ ಹಾರ್ಕೊಂಡಾರು. ನೀನು ಮರೆಯೋದೇ ಒಳ್ಳೇದು. ಹೊರಗಡೆ ಬಾ, ನಿನಗೂ ಬೇಜಾರು. ಸ್ವಲ್ಪ ಮಾತುಕತೆ ಆಡಿದ ನಂತರ ಗಿರೀಶ್ ಹತ್ತಿರವೇ ಬಂದು ಸುತ್ತು ಹಾಕೊಂಡು ಹಿಂದಕ್ಕೆ ಬಂದ. ಒಳಗೆ ಹೋಗಬೇಕೆಂದಿರುವಾಗ ಕಾಂಪೌಂಡಿನಲ್ಲಿ ಮರದ ಕೆಳಗೆ ವಸಂತ ಕುಳಿತಿರೋದು ಕಾಣಿಸಿ ನೆಟ್ಟಗೆ ಅಲ್ಲಿಗೆ ಹೋದ. ಚೈನಾ ಸಂಪಿಗೆಯ ಗಿಡದ ಕೆಳಗೆ ಇದ್ದ ಕಲ್ಲು ಹಾಸಿನ ಮೇಲೆ ತಲೆ ತಗ್ಗಿಸಿ ಕುಳಿತ ವಸಂತ ಸ್ವೆಟರ್ ಹೆಣೆಯುತ್ತಿದ್ಲು. ಅತ್ತಿಗೆಗೆ ಅಡಿಗೆಗೆ ತರಕಾರಿ ಹಚ್ಕೊಟ್ಟಾದ ಮೇಲೆ ಒಳಗೆ ಬೆಳಕು ಸಾಲದು ಎನಿಸಿದ್ದರಿಂದ ನೀಟಿನ ಚೀಲ ಹಿಡಿದು ಹೊರಗೆ ಬಂದ್ಲು. ತಂದೆಗೆಂದು ಆರಂಭ ಮಾಡಿ 2 ತಿಂಗಳಾಗಿದ್ರೂ ಇನ್ನೂ ಮುಗಿದಿರಲಿಲ್ಲ. ದಿನದಲ್ಲಿ ಯಾವಾಗಲೂ ಸ್ವಲ್ಪ ಹೊತ್ತು ಅದನ್ನು ಕೈಯಲ್ಲಿ ಹಿಡಿಯುತ್ತಿರುವುದರಿಂದ ಅದರ ಕೆಲಸ ಕುಂಠಿತವಾಗಿತ್ತು. ಇದೇನು ಹೊರಗೋಗ್ಲಿಲ್ವೇ? ಅವನು ಹತ್ತಿರ ಬಂದಾಗ ಗಮನಿಸಿದ ವಸಂತ ತಲೆ ಎತ್ತಿ ಕೇಳಿದ್ಲು. ಹೋಗಿದ್ದು ಬರ್ತಾ ಇದ್ದೀನಿ. ಇಷ್ಟು ಬೇಗ? ಹೆಚ್ಚು ದೂರ ಹೋಗಲಿಲ್ಲ. ನಿಜವಾಗಿ ಹೇಳಬೇಕಾದ್ರೆ ನನಗೆ ಹೋಗೋದೇ ಬೇಕಿರಲಿಲ್ಲ. ಪ್ರಯಾಣದ ಆಯಾಸ ಇತ್ತು. ಹಾಯಾಗಿ ಮಾತನಾಡುತ್ತಾ ಕುಳ್ತಿರೋಣ ಎನಿಸ್ತು. ಅಡಿಗೆ ಮಾಡುವ ಉತ್ಸಾಹದಲ್ಲಿ ನಾನಿದ್ರೆ ಕೆಲಸಕ್ಕೆ ತೊಂದರೆ ಎನ್ನುತ್ತಾ ಏನೋ ವಿಮಲಕ್ಕ ನನಗೆ ಹೊರಗೆ ಹೋಗಲು ಹೇಳಿದ್ರು. ಇಷ್ಟವಿಲ್ಲದಿದ್ದರೆ ಹೋಗಲ್ಲ ಎಂದಿದ್ರಾಯ್ತು. ಅದೇನೋ ಸರಿ, ಆದರೆ ಅವರು ಹಾಗೆ ಹೇಳಿದ ಮೇಲೆ ಅವರ ಮಾತು ತೆಗೆದು ಹಾಕಲಾರದೆ ಅಷ್ಟು ದೂರ ಹೋಗಿ ಬಂದೆ. ಅವರ ಮಾತು ಉಳಿಯಿತು, ನನಗೂ ಆಯಾಸವಾಗಲಿಲ್ಲ. ವಸಂತ ನಕ್ಕಳಷ್ಟೇ. ಅವಳು ಏನೋ ಹೇಳಬಹುದು, ನಾನು ಇಲ್ಲಿ ಕೂರಬಹುದೇ? ವಸಂತ ತನ್ನ ಕೆಲಸದಲ್ಲಿ ಮಗ್ನಲಾಗಿದ್ದನ್ನು ನೋಡಿ ಗಿರೀಶ್ ತಾನಾಗೆ ಕೇಳ್ದ. ಓ ಕ್ಷಮಿಸಿ, ಲೆಕ್ಕ ತಪ್ಪು ಹೋಗ್ಬೋದೆಂದು ನಾನು ಅದರಲ್ಲಿ ಮನಸ್ಸಿಟ್ಟಿದ್ದೆ. ವಸಂತ ಒಂದು ತುದಿಗೆ ಸರಿದು ಜಾಗ ಮಾಡಿದ್ಲು. ಅದರ ಮೇಲೆ ಕರ್ಚಿಫ್ ಹಾಕೊಂಡು ಕುಳಿತ ಗಿರೀಶ್ ಮೌನವಾಗಿ ತನ್ನ ಸುತ್ತು ದಾಟಿಸಿದ. ಚಿಕ್ಕದಾಗಿದ್ದ ಆವರಣ ಚೊಕ್ಕವಾಗಿತ್ತು. ಅಲ್ಲಲ್ಲಿ ಗಿಡಗಳ ಎಲೆಗಳು ಗಾಳಿಗೆ ತೂರಾಡುತ್ತಾ ಅರಳಿದ ಮೊಗ್ಗುಗಳೊಂದಿಗೆ ಸರಸವಾಡುತ್ತಿರುವಂತೆ ತೋರಿತು. ಚೈನಾ ಸಂಪಿಗೆಯ ಕಟು ವಾಸನೆ ಆವರಣವನ್ನೆಲ್ಲ ವ್ಯಾಪಿಸಿತು. ಅಬ್ಬಾ, ಏನ್ ವಾಸನೆ ಈ ಹೂವು, ಇದನ್ನು ಕೀಳೋದಿಲ್ವೇನೋ?
ಹಾವಿತೀರುವ ಹೂವನ್ನು ಹುಡುಕುವಂತೆ ಗಿಡವನ್ನೇ ದಿಟ್ಟಿಸುತ್ತಾ ಗಿರೀಶ್ ಕೇಳಿದ. ಬೆಳಗ್ಗೆ ಕಿತ್ತಿರ್ತಾರೆ, ಆದರೂ ಮರಿಯಲ್ಲಿ ಒಂದು ಹೂವು ಉಳಿದ್ರೂ ಸಾಕು. ಒಂದೇ ಯಾಕೆ, ಇಲ್ಲಿ ನೋಡಿ ಎಷ್ಟು ಹೂವಿದೆ. ಗಿರೀಶ್ ತಟ್ಟನೆ ಕಲ್ಲು ಹಾಸಿನ ಮೇಲೆ ನಿಂತ್ಕೊಂಡು ಕೊಂಬೆಗಳ ನಡುವೆ ಕೈ ತೋರಿಸಿ ಮೂರ್ನಾಲ್ಕು ಹೂ ಕಿತ್ತ. ತಗೊಳ್ಳಿ, ಎಷ್ಟು ಚೆನ್ನಾಗಿದೆ ಈ ಹೂವು, ನೋಡೋಕೆ ಪುಟ್ಟದಾಗಿದ್ರೂ ಏನು ವಾಸನೆ. ವಸಂತ ಕೈ ನೀಡಲಿಲ್ಲ. ಅಲ್ಲಿಡಿ, ತಗೊಂತೀನಿ, ಮದ್ಯ ಬಿಟ್ಟರೆ ಲೆಕ್ಕ ತಪ್ಪೋಗುತ್ತೆ, ಬೆಳಗಿನಿಂದ 2 ಸಲ ಬಿಚ್ಚಿ ಪುನಃ ಹಾಕಿದೆ ಎಂದ್ಲು. ನಿಟ್ಟಿನ ಕಡ್ಡಿಗಳು ಒಂದಕ್ಕೊಂದು ತಗುಲಿದಾಗ ಒಂದು ಬಗೆಯ ಸದ್ದಾಗೋದು. ಅವಳ ನೀಲ ಬೆರಳುಗಳನ್ನು ಕಡ್ಡಿ ದಾರಗಳೊಡನೆ ಆಡುವಂತಿತ್ತು. ಅದನ್ನೇ ದಿಟ್ಟಿಸುತ್ತಾ ಮೌನವಾಗಿ ಕುಳಿತ ಗಿರೀಶ್. ಚೀಲದೊಳಗೆ ಹಾಕೊಂಡಿದ್ದ ದಾರದ ಹುಂಡೆ ಕೆಳಗೆ ಹೊರಳಿತು. ಗಿರೀಶ್ ಬಗ್ಗಿ ಅದನ್ನು ಕೈಗೆ ಎತ್ಕೊಂಡ. ಬಲಗೈಯಲ್ಲಿ ಸಂಪಿಗೆ ಹೂ ಹಿಡಿದಿದ್ದಂತೆ ಎಡಗೈಯಲ್ಲಿ ದಾರದ ಹುಂಡೆ ಸರಸರನೆ ಅವಳ ದಾರ ಎಳೆದಂತೆ ಹುರುಳಿತು. ಆ ಸಾಲು ಮುಗಿಸಿ ಕಡ್ಡಿಯನ್ನು ಕೆಳಗಿಟ್ಟು ವಸಂತ ಆಶ್ಚರ್ಯದಿಂದ ಕೇಳಿದ್ಲು, ಹೂ ಕೈಯಲ್ಲೇ ಹಿಡಿದಿದ್ದೀರಾ? ಹ್ಞೂ. ಅವಳ ಕೈಗೆ ಹೂಗಳನ್ನು ಇಡುತ್ತಾ ಗಿರೀಶ್ ಕೇಳ್ದ, ಹೇಗಿದೆ ಕಾಲೇಜ್? ಇದೆ ಎಂದಿನಂತೆ. ವಿಮಲಕ್ಕ ಹೇಳಿದ್ರಾ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಂತ? ಹ್ಞೂ, ಎಲ್ಲ ಹೇಳಿದ್ರು. ಕತ್ತಲು ಕವಿಯುತ್ತಾ ಒಂದು ಬಂದು ಅವರಿಬ್ಬರ ನಡುವೆ ಸೇತುವೆಯನ್ನೇ ಕಟ್ಟುವಂತೆ ಸಂಪಿಗೆಯ ಕಂಪು ಸುಳಿದಾಡಿತು. ಹೆಣ್ಣಿಗೆ ಕಾಣಿಸದೆಂದು ವಸಂತ ದಾರ ಕಡ್ಡಿ ಚೀಲವನ್ನು ತುಂಬಿಕೊಂಡು ಎದ್ದು ನಿಂತಲು. ವಸಂತ, ಏನು? ನಿಮ್ಮ ಬಳಿ ಮಾತನಾಡಬೇಕು ನಾನು. ವಸಂತ ನಿಂತಿದ್ದವರು ಮತ್ತೆ ಕುಳಿತಾಗ ಅವಳ ಮುಖ ಕಂದಿದ್ದು ನಸು ಮುಸುಕಾದ ಕತ್ತಲಿನಲ್ಲಿ ಕಾಣಿಸುತ್ತಿತ್ತು. ಅವನು ಏನೋ ಹೇಳಬಹುದೆಂದು ಕುತೂಹಲದಿಂದ ವಸಂತ ತಲೆ ಎತ್ತಿ ಅವನನ್ನು ದಿಟ್ಟಿಸಿದ್ಲು. ಹುಡುಗಾಟದ ಕಿರು ಮೀಸೆಯ ಗಿರೀಶ್ ಕಣ್ಮರೆಯಾಗಿ ಅವನ ಜಾಗದಲ್ಲಿ ಗಂಭೀರ ಯುವಕನ ಪ್ರವೇಶವಾಗಿತ್ತು. ಅಂದವಾದ ಮೈಕಟ್ಟಿನ ಸುಂದರ ತರುಣ. ರೆಪ್ಪೆ ಮುಚ್ಚದೆ ಅವಳನ್ನೇ ನೋಡುತ್ತಿದ್ದ. ಬೀದಿಯ ದೀಪದ ಬೆಳಕು ಅವನ ಮುಖದ ಒಂದು ಭಾಗವನ್ನು ಬೆಳಗಿತು. ಅವನು ಮಾತನಾಡಲು ಅನುಮಾನಿಸುವಂತಿತ್ತು. ಮೌನ ಅಸಹನೀಯವಾಗಿತ್ತು. ವಸಂತ ಕುಳಿತಲ್ಲೇ ಮಿಸುಕಿದ್ಲು. ಮದ್ರಾಸಿನಲ್ಲಿ ಶೆಕೆ ವಿಪರೀತವಂತಲ್ಲ, ವಸಂತಾನೇ ಆರಂಭಿಸಿದ್ಲು. ಹೌದು, ಮೈ ಬೆವರು ಆರೋದೇ ಇಲ್ಲ. ಇಂತಹ ತಣ್ಣನೆಯ ಸಂಜೆ ಅಪರೂಪ. ನನ್ನ ಗೆಳೆಯ ಏನು ಹೇಳ್ದ ಗೊತ್ತೇ? ಅವರು ಇಲ್ಲಿಯವರೇ? ಅಲ್ಲ, ಕೊಯಮತ್ತೂರಿನವರು. ಮದ್ರಾಸಿನಲ್ಲಿ ಲಾ ಕಲ್ತಿದ್ದಾನೆ. ನಾವಿಬ್ಬರು ಊಟಕ್ಕೆ ಒಂದೇ ಹೋಟೆಲ್ಗೆ ಹೋಗ್ತಾ ಇದ್ವಿ. ಆಗಾಗ ಸಂಧಿಸಿ ಮಾತನಾಡ್ತಾ ಇದ್ವಿ. ಒಂದೊಂದು ಸಲ ನನ್ನ ರೂಮಿಗೂ ಬರ್ತಾನೆ. ಅಂತಹ ಸುಖವಾದ ಜಾಗದಿಂದ ಇಲ್ಯಾಕೆ ಬಂದೆ? ಈ ಕೆಲಸ ಅಲ್ಲಿ ಸಿಗಲಾರದೆ ಎಂದ. ವಿಮಲಕ್ಕನು ಅದೇ ಹೇಳ್ತಿದ್ರಲ್ಲ, ನೀವು ಯಾವ ಕೆಲಸವೂ ಮಾಡಬೇಕಾದ ಅಗತ್ಯವಿಲ್ಲ, ಇರೋದನ್ನೇ ರೂಢಿಸಿಕೊಂಡ್ರೆ ಸಾಕು ಅಂತಾರೆ ಅವರು. ಅಲ್ಲಿ ಸುಖವಾಗಿರ್ಬೋದು ಎಂದರು. ವಸಂತ, ನಿನಗೂ ಹಾಗೆ ಅನ್ಸೋದೇನೋ? ನನಗದೊಂದು ಗೊತ್ತಾಗಲ್ಲ.
ಇಲ್ಲಿ ಸುಖವಾಗಿದ್ದರೆ ಅಷ್ಟು ದೂರ ಯಾಕೆ ಹೋಗಬೇಕು? ಅದನ್ನು ಯಾರೂ ಯೋಚಿಸಲ್ಲ. ಅಲ್ಲಿ ಸುಖವಾಗಿದೆಯೇ? ಸುಖ ಎಲ್ಲೂ ಇಲ್ಲ. ಹೊಸ ಪರಿಸರ, ಬಿಡುವಿಲ್ಲದಷ್ಟು ಕೆಲಸ, ಕಾಲ ಕಳೆಯುವ ಅನುಕೂಲವಾಗಿದೆ. ತಂಗಾಳಿ ದುಬ್ಬಿಕೊಂಡು ಬಂದು ಅವನನ್ನು ತಬ್ಬಿದಾಗ ವಸಂತ ಸೂಕ್ಷ್ಮವಾಗಿ ನುಡಿದ್ಲು. ಅವನ ಮಾತು ಅವಳ ಹೃದಯದಲ್ಲಿ ಅನುಕಂಪದ ತಂತಿಯನ್ನು ಸಣ್ಣಗೆ ಮೀಟಿತು. ನನ್ನ ಗೆಳೆಯ ಲಾ ಕಲ್ತಿದ್ದಾನೆ ಎಂದು ಹೇಳ್ದೆ ಅಲ್ವೇ? ನಾವಿಬ್ಬರೂ ಒಂದೊಂದು ಸಲ ಸಮುದ್ರದ ದಂಡೆಯಲ್ಲಿ ಕುಳಿತಾಗ ಕಾನೂನಿನ ವ್ಯಾಪ್ತಿಯನ್ನು ಕುರಿತು ಚರ್ಚಿಸ್ತಾ ಇದ್ವಿ. ಆಸಕ್ತಿ ಕೆರಳಿಸುವ ವಿಷಯವೇ ಅದು. ಕಲಿಯಬೇಕೆನ್ನುವವರಿಗೆ ವಿಷಯ ಮುಖ್ಯವಲ್ಲ. ಕಾನೂನು ಇಂದು ಎಷ್ಟೋ ಸುಧಾರಿಸಿದೆ. ಹೆಣ್ಣು ಮಕ್ಕಳ ಭಾಗಕ್ಕೆ ಖಡ್ಗವಾಗಿದ್ದುದು ಪ್ರಯತ್ನ ಪಟ್ಟರೆ ದಾರಿ ಮಾಡಿಕೊಂಡು ತೂರಲು ಅವಕಾಶವಿರುತ್ತೆ. ಮುಳ್ಳುಗಿಡದ ಮಧ್ಯ ತೂರಿದ್ರೆ ಮೈ ತುರಿಯೋದಿಲ್ವೇ? ವಸಂತ ನಕ್ಕು ಕೇಳಿದ್ಲು. ಮುಳ್ಳುಗಿಡ ಕಡಿದು ದಾರಿ ಮಾಡಿಕೊಂಡ್ರೆ ಮೈ ತುರಿಯುವ ಭಯವಿಲ್ಲ. ಗಂಡು ಹೆಣ್ಣಿಗೆ ಮಾಡುವ ದ್ರೋಹಗಳಲ್ಲಿ ಕೆಲವಕ್ಕಾದರೂ ಪರಿಹಾರ ಸಿಗ್ಬೋದು. ಹೆಂಡತಿಯನ್ನು ಬಿಟ್ಟು ಅನಿರ್ದಿಷ್ಟ ಕಾಲ ಹೋಗಿಬಿಟ್ಟ. ಇರುವ ವಿಷಯ ತಿಳಿಯದಿದ್ರೆ ಕೆಲವು ವರ್ಷ ಕಾದು ತನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಅಧಿಕಾರ ಹೆಂಗಸರಿಗಿದೆ. ಜೀವಮಾನ ಪೂರ್ತಿ ಕಣ್ಣೀರಿಡುತ್ತಾ ಕಳೆಯಬೇಕಿಲ್ಲ. ಸುಖವಾಗಿರುವ ಸಹಜ ಆಸೆ ಯಾರಿಗಿರಲ್ಲ? ಕಾನೂನು ಅವಕಾಶ ಕೊಟ್ಟರೂ ಈ ರೀತಿ ಜೀವನವನ್ನು ರೂಪಿಸಿಕೊಳ್ಳುವ ಅಭಿಲಾಷೆ ಎಲ್ಲರಿಗೂ ಇರಬೇಕಲ್ಲ. ಬೇರೆಯವರ ಮಾತಿರಲಿ, ನೀವು ಎಲ್ಲಿಯವರೆಗೂ ಈ ರೀತಿ ಇರಬಹುದು? ಸಾಯೋವರೆಗೂ. ಉತ್ತರ ಥಟ್ಟನೆ ಬಂತು. ಗಿರೀಶನಿಗೆ ಕೆನ್ನೆಗೆ ಅಪ್ಪಳಿಸದಂತೆ ಬಂದ ಉತ್ತರ ಅವನು ತಬ್ಬಿಬ್ಬಾಗಿ ಕ್ಷಮಿಸಿ ನಾನು ಎಂದು ತಡವರಿಸುತ್ತಾ ಹಿಂತಿರುಗಿ ನೋಡದೆ ಹೊರಟೋದ. ಪರೀಕ್ಷೆ ಹತ್ತಿರವಾಯಿತೆಂದು ವಸಂತ ಬಹಳ ಕಷ್ಟಪಟ್ಟು ಓದ್ತಿದ್ಲು. ಚಿಕ್ಕ ಹುಡುಗಿಯಾದರೂ ನಗು ನಗುತ್ತಾ ಆಟ ಆಡ್ಕೊಂಡೇ ಪಾಸ್ ಮಾಡುವಾಗ ದೊಡ್ಡವಳಾದ ತಾನು ಫೇಲ್ ಆಗೋದು ಶುದ್ಧ ಅವಮಾನವೆಂದು ಅವಳ ಗ್ರಹಿಕೆ. ಕೆಲವು ಸಲ ಅವರುಗಳ ಹಗುರವಾದ ಮಾತು, ಅರ್ಥವಿಲ್ಲದೆ ನಗು, ಉಡುಪಿನಲ್ಲಿ ಆಡಂಬರ, ಅನವಶ್ಯಕವಾದ ಅಂಗಾಂಗ ಪ್ರದರ್ಶನ, ವೈಯಾರ ಇವುಗಳನ್ನು ನೋಡಿದಾಗ ಅವಳಿಗೆ ಬೇಸರವಾಗುತ್ತಿತ್ತು. ಕಾಲೇಜಿನ ಆವರಣದಲ್ಲಿ ಲಂಗಗಳನ್ನು ದಾವಣಿಗಳನ್ನು ಧರಿಸಿದ ಹುಡುಗಿಯರು ತಮ್ಮ ವಯಸ್ಸನ್ನು ಮರೆತು ಚಿಕ್ಕ ಹುಡುಗಿಯರಂತೆ ಒಬ್ಬೊಬ್ಬರನ್ನೊಬ್ಬರು ಅಂಟಿಸಿಕೊಂಡು ಓಡಾಡುವಾಗ ಮಕ್ಕಳಂತೆ ಕಿಲಕಿಲನೆ ನಗುತ್ತಿದ್ರು. ಒಬ್ಬೊಬ್ಬರ ಮುಖದಲ್ಲಿ ಕಾಣಿಸಿಕೊಂಡ ನಗು ಸಾಂಕ್ರಾಮಿಕವಾಗಿ ಎಲ್ಲೆಡೆಯೂ ಹರಡುತ್ತಿತ್ತು. ನೋವನ್ನು ಅರಿಯದ ಮುಗ್ಧ ನಗು. ಅದನ್ನು ನೋಡಿದಾಗ ವಸಂತಳ ಹೃದಯದಲ್ಲಿ ಮತ್ಸರದ ನೀರ್ಗುಳ್ಳೆ ಎದ್ದು ಹೊಡೆಯುತ್ತಿತ್ತು. ಅವಳು ಒಂದೊಂದು ಸಲ ನಗ್ತಿದ್ಲು. ನಿರಾಸೆ ನೋವುಗಳ ಬುಡದಿಂದ ಮೇಲೆ ಬಂದು ಬಣಕಲು ಬಳ್ಳಿ ಆ ನಗು. ಆ ಬಾಳಿನಲ್ಲಿ ಮತ್ತೆ ಎಂದಾದರೂ ನಿರ್ಮಲವಾದ ತಿಳಿನಗು ಮೂಡುವುದೇ ಸಾಧ್ಯವೇ? ಅವಳು ಏನು ಮಾಡುತ್ತಿದ್ರೂ ಅಪಶ್ರುತಿಯೊಂದು ಹಿಮ್ಮೇಳದಂತೆ ಸಣ್ಣ ಸ್ವರವನ್ನು ಹೊರಡಿಸುತ್ತಿತ್ತು. ಎಷ್ಟೇ ಶ್ರಮವಾಗಲಿ ಪರೀಕ್ಷೆಯಲ್ಲಿ ಜಯ ಸಿಗಲೇಬೇಕು. ತನ್ನ ಸಾಮರ್ಥ್ಯದಲ್ಲಿ ವಿಶ್ವಾಸವಿಟ್ಟರೆ ತಂದೆಗೂ ಅಣ್ಣನಿಗೂ ನಿರಾಸೆಯಾಗ್ಬೋದು.
ಇವಳಿಗೆ ವಿದ್ಯೆ ಹತ್ತೋದುಂಟೆ ಎಂದು ಅತ್ತಿಗೆ ಮೊದಲೇ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹೀಗಾಗೋದೆಂದು ನನಗೆ ಮೊದಲೇ ಗೊತ್ತಿತ್ತು ಎನ್ನಲಾರರೆ ಅವರು. ಪುಸ್ತಕ ತೆರೆದಿಟ್ಕೊಂಡು ಪುಟ ಹಿಡಿದು ಕೂರುತ್ತಿದ್ಲು ವಸಂತ. ಹಾಗೂ ಮನಸ್ಸು ಒಂದೊಂದು ಸಲ ಅಂಕೆಗೆ ಸಿಗದ ತುಂಟ ಮಗುವಿನಂತೆ ಎತ್ತಲು ಓಡಿ ಹೋಗುತ್ತಿತ್ತು. ಕದಡಿದ ಮನಸ್ಸಿನ ತೆರೆಯ ಮೇಲೆ ಹಳೆಯ ಚಿತ್ರಗಳು ಮುಸುಕಿ ಮುಸುಕಾಗಿ ಸುಳಿಯ ಓದು ಅಲ್ಲಿಗೆ ಮುಕ್ತಾಯ. ಅವುಗಳನ್ನೆಲ್ಲ ಬದಿಗೆ ಸರಿಸಿ ಮತ್ತೆ ಓದುವ ಪ್ರಯತ್ನ. ನನಗ್ಯಾಕೋ ಹೆದರಿಕೆ ಆಗ್ತಾ ಇದೆ, ಮನಸ್ಸಿಟ್ಟು ಓದೋಕೆ ಆಗ್ತಾ ಇಲ್ಲ. ಒಂದು ದಿನ ವಸಂತ ತನ್ನ ಕಷ್ಟವನ್ನು ಸುಭದ್ರಾಳ್ ಎದುರು ತೋಡಿಕೊಂಡ್ಳು. ಜೊತೆಯಲ್ಲಿ ಓದುತ್ತಿದ್ದ ಅಷ್ಟು ಹುಡುಗಿಯರಲ್ಲಿ ಸುಭದ್ರ ಅವಳಿಗೆ ಬೇಗ ಹೊಂದಿಕೊಂಡು ಆತ್ಮೀಯ ಗೆಳತಿಯಾಗಿದ್ಲು. ಅಲ್ಲದೆ ಅವಳು ಅದೇ ಬೀದಿಯಲ್ಲಿದ್ದು ಕಾಲೇಜಿಗೆ ಹೋಗುವಾಗ ಬರುವಾಗ ಜೊತೆಯಾಗಿರ್ತಿದ್ರು. ನಾಳೆಯಿಂದ ನಮ್ಮ ಮನೆಗೆ ಬಂದ್ಬಿಡು, ಇಬ್ಬರೂ ಜೊತೆಯಲ್ಲೇ ಓದೋಣ, ನಿನ್ನ ಮನಸ್ಸು ಎಲ್ಲೂ ಹೋಗದ ಹಾಗೆ ನಾನು ನೋಡ್ಕೊಳ್ತೀನಿ ಸುಭದ್ರ ಸಲಹೆ ಮಾಡಿದ್ಲು. ನೀನೇ ಬಾರೆ, ನನಗೆ ಬರೋಕ್ಕಾಗಲ್ಲ ವಸಂತ ಅನುಮಾನಿಸುತ್ತಾ ನೋಡಿದ್ಲು. ಅವಳು ಬಾಯಿ ಬಿಟ್ಟು ಹೇಳದಿದ್ರೂ ಅವಳ ಅತ್ತಿಗೆ ಒಪ್ಪೋದಿಲ್ಲವೆಂದು ಸುಭದ್ರಾಗೆ ತಿಳಿದಿತ್ತು. ಹಾಗೋ ಸರಿ, ನಾನೇ ಬರ್ತೀನಿ, ನನ್ನನ್ನು ಯಾರೂ ಬೇಡ ಅನ್ನಲ್ಲ. ಅಂದಿನಿಂದ ಜಂಟಿ ಓದು ಆರಂಭವಾಯಿತು. ವಸಂತಾಳ ರೂಮಿನಲ್ಲಿ ಇಬ್ಬರು ಅಭ್ಯಾಸ ಮಾಡ್ತಿದ್ರು. ವಿಮಲ ಆಗಾಗ ಬಂದು ಇಣುಕಿ ನೋಡೋದಿತ್ತು. ಅವಳ ನೆರಳು ಕಾಣಿಸಿದಾಗ ವಸಂತ ಆಸೆಯಿಂದ ತಿರುಗಿ ನೋಡ್ತಿದ್ಲು. ಬಾಯಿ ಒಣಗಿಸಿಕೊಂಡಿರುವಾಗ ಗೆಳತಿಗೆ ಕಾಫಿ ತಂದಿರಬಹುದೇ? ಮರುಕ್ಷಣ ನಿರಾಸೆ. ಇವಳಿಗೆ ಕೇಳುವ ಬಾಯಿಲ್ಲ, ಅವಳಿಗೆ ಕಾಫಿ ಕೊಟ್ಟರೆ ಜೊತೆಯಲ್ಲಿ ಸ್ನೇಹಿತೆಗೂ ಕೊಡಬೇಕು. ಇದೆಲ್ಲ ಕರ್ಮ. ಒಂದು ದಿನವಾದರೂ ಸರಿ, ದಿನ ಬರೋರ್ಗೆ ಯಾರು ಕೊಟ್ಟಾರು? ವಿಮಲ ವಸಂತಾಳ ಕಾಫಿಯನ್ನು ಒಳಗೆ ಮುಚ್ಚಿಟ್ಟು ಸುಭದ್ರ ಮನೆಗೆ ಹೋದ್ಮೇಲೆ ಕೊಡ್ತಿದ್ಲು. ತನ್ನ ಅಸಹಾಯಕತೆಯ ಬಗ್ಗೆ ವಸಂತಾಳಿಗೆ ನಾಚಿಕೆ. ತನ್ನದಾದ ಕಾಫಿಯನ್ನು ತಂದು ಅದನ್ನೇ ಇಬ್ಬರು ಹಂಚ್ಕೊಂಡ್ರು. ಇರ್ಲಿ ಬಿಡು, ನನಗೇನು ಬೇಡ ಎನ್ನುತ್ತಲೇ ಸುಭದ್ರ ಕಾಫಿ ಗುಟುಕಿಸುತ್ತಿದ್ಲು. ಒಮ್ಮೆ ಈ ಪರೀಕ್ಷೆ ಮುಗಿದ್ರೆ 2 ತಿಂಗಳು ಯಾವ ಲೋಚನೆಯೂ ಇಲ್ಲದೆ ಆಯಾಗಿರ್ಬೋದು ಎಂದು ವಸಂತಾಳ ಎಣಿಕೆ. ಆದರೆ ಆದದ್ದೇ ಬೇರೆ. ಹುಡುಗರ ಸೊಂಪು ಹೂಡಿ ಪರೀಕ್ಷೆಗಳನ್ನು ಒಂದು ತಿಂಗಳು ಮುಂದೆ ಹೋಗುವಂತೆ ಮಾಡಿದ್ರು. ಅಬ್ಬಾ, ಒಂದು ತಿಂಗಳು, ಇನ್ನು 30 ದಿನಗಳು ಇದೆ ಅಂತಕ. ಈ ಹುಡುಗರು ಯಾಕೆ ಹೀಗೆ ಮಾಡ್ತಾರೋ ಅದು ಅವಳಿಗೆ ಅರ್ಥವಾಗದ ವಿಷಯ. ಓದುದನ್ನೇ ಮತ್ತೆ ಮತ್ತೆ ಓದುತ್ತಾ ದಿನ ಕಳೆಯೋದೆಂದರೆ ಉಳಿದಿದ್ದೇ ದಾರಿ. ಸಂಪಿನಲ್ಲಿ ಭಾಗವಹಿಸಿದ್ದ ಹುಡುಗರಿಗೇನೋ ಪರೀಕ್ಷೆಗಳು ಮುಂದೆ ಹೋದದ್ದು ಸಮಾಧಾನ. ಆದರೆ ವರ್ಷವಿಡೀ ಕಷ್ಟಪಟ್ಟು ಓದಿದ್ದ ವಸಂತಾಳಿಗೆ ನಿಜವಾಗಿ ಬೇಸರ. ಈ ಅಂತಕದ ದಿನಗಳು ಕಳೆಯೋದೇ ಇಲ್ವೇನೋ ಎನಿಸುವಷ್ಟು ನಿರುತ್ಸಾಹ. ಕೊನೆಗೊಮ್ಮೆ ಪರೀಕ್ಷೆ ಮುಗಿದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಲು ವಸಂತ.
ನಿರೀಕ್ಷಿತ ಪ್ರಶ್ನೆಗಳೇ ಬಂದಿದ್ದು, ತಯಾರಿಕೆಯು ಚೆನ್ನಾಗಿ ನಡೆದಿದ್ದು ಜಯದ ಭರವಸೆಯನ್ನೇ ಹೊತ್ತು ಪರೀಕ್ಷಾ ಮಂದಿರದಿಂದ ಹೊರಬಂದ್ಲು. ಸುಭದ್ರ ಬರ್ಲೆ ಎಂದು ಕಾದು ನಿಂತಾಗ ಸುತ್ತಲೂ ಹರ್ಷದ ವಾತಾವರಣ ತುಂಬಿಕೊಂಡಿರುವಂತೆ ತೋರಿತು. ಹುಡುಗಿಯರು ಉತ್ಸಾಹದ ಚಿಲುಮೆಗಳಂತೆ ಕಾಣಿಸುತ್ತಿದ್ರು. ಎಲ್ಲೆಲ್ಲೂ ನಗು, ಸಂತಸ, ಅಲ್ಲೊಂದು ಇಲ್ಲೊಂದು ಅಳು ಮೊರೆ ಕಂಡ್ರೂ ಹಿಗ್ಗಿನ ಹೊನಲಿನಲ್ಲೇ ಅದು ಮರೆಯಾಗಿತ್ತು. ಕೆಲವು ಹುಡುಗಿಯರು ಆಗಲೇ ಸಿನಿಮಾ ಪ್ರೋಗ್ರಾಂ ಹಾಕ್ಕೊಂಡು ಮುಂದಾಗಿ ಮನೆಗೆ ಹೊರಟಿದ್ರು. ಬಣ್ಣದ ಚಿಟ್ಟೆಗಳಂತೆ ಕಾಣುವ ಗುಂಪುಗಳಲ್ಲಿ ನಿಂತು ಉತ್ತರದ ಚರ್ಚೆ ನಡೆಸುತ್ತಿದ್ರು. ಸುಭದ್ರ ಬಂದ್ಮೇಲೆ ಇಬ್ಬರು ಗಾಳಿಗಿಂತ ಹಗುರವಾಗಿ ಬೀದಿಯಲ್ಲಿ ನಡೆದರು. ಪರೀಕ್ಷೆಯ ಮುಕ್ತಾಯವನ್ನು ಹೊರಗೆ ಹೋಗಿ ಆಚರಿಸುವ ತವಕವಿಲ್ಲದಿದ್ರೂ ಮನಸ್ಸು ಹಗುರವಾಗಿತ್ತು. ರಜದಲ್ಲಿ ಎಲ್ಲಿಗೆ ಹೋಗ್ತಿ? ವಸಂತ ಕೇಳಿದ್ಲು. ಮಂಗಳೂರಿಗೆ ಹೋಗೋಣವೆಂದಿದ್ದೇನೆ, ನಮ್ಮ ಅಕ್ಕ ಬರುವಂತೆ ಬರೆದಿದ್ದಾಳೆ. ಸುಭದ್ರ ಉತ್ಸಾಹದಿಂದ ತನ್ನ ಪ್ರಯಾಣದ ವಿಚಾರವನ್ನು ಬಡಬಡಿಸುತ್ತಿದ್ಲು. ವಸಂತಾಳಿಂದ ಉತ್ತರ ಬರದಿದ್ದಾಗ ತಟ್ಟನೆ ತಿರುಗಿದ್ಲು. ವಸಂತ ಗೆಳತಿಯ ಮಾತನ್ನು ಆಲಿಸುತ್ತಾ ಬರುತ್ತಿದ್ದಾಗ ಅವಳ ಗಮನವನ್ನು ಸೆಳೆದ ನೋಟ ಅವಳ ನಿಲ್ಲುವಂತೆ ಮಾಡಿತು. ಇವರು ಎದುರಿನಿಂದ ಬರುತ್ತಿದ್ದವನೊಬ್ಬ ತೀರಾ ಸಮೀಪ ಬಂದಾಗ ವಸಂತ ಬೆಚ್ಚಿದ್ಲು. ಅಜಾನುಬಾಹುವಾದ ಅವನು ಒಂದು ಕೊಳಕು ಪಂಚೆಯನ್ನು ಸುತ್ತಕೊಂಡಿದ್ದ, ಮಾಸಿದ ಬಲೆ. ಆದ್ರೇನೋ ಅವನ ಕೆಂಗಣ್ಣಿನ ತೀಕ್ಷ್ಣ ನೋಟ ಅವಳನ್ನು ಚುಚ್ಚುವಂತಿತ್ತು. ಎಣ್ಣೆ ಕಾಣದ ತಲೆ, ಸೋಪು ಕಾಣದ ಬಟ್ಟೆ, ಆದರೆ ಆ ನಿಲುವು, ಆ ನೋಟವನ್ನು ಯಾವ ವೇಷ ಮರೆಸಿತು. ನನಗೆಲ್ಲೋ ಭ್ರಮೆ. ಅವರು ಎಂದಾದರೂ ಈ ವೇಷದಲ್ಲಿ ಹೀಗಿರಲು ಸಾಧ್ಯವೇ? ಕಣ್ಣು ಉಚ್ಕೊಂಡು ತೆರೆಯೋದ್ರಲ್ಲಿ ಆ ಮನುಷ್ಯ ದಾಪುಗಾಲು ಹಾಕುತ್ತಾ ಇವರನ್ನು ದಾಟಿಕೊಂಡು ಮುಂದೆ ನಡೆದ. ವಸಂತ ಹಿಂತಿರುಗಿ ನೋಡಿದ್ಲು. ಆದರೆ ಅವನು ಹಿಂತಿರುಗಲಿಲ್ಲ. ಸರಸರನೆ ಮುಂದೆ ಹೋಗ್ತಿದ್ದ. ಇಲ್ಲ, ಅವರಿರಲಾರರು. ಅವರೇ ಆಗಿದ್ರೆ ತನ್ನನ್ನು ಗುರುತಿಸದೆ ಹೀಗೆ ಹೋಗ್ತಿದ್ರೆ? ಭ್ರಮೆ, ಬರೀ ಭ್ರಮೆ. ವಸಂತ, ಏನಾಯ್ತು? ಹಿಂದೆ ಎರಡೆಜ್ಜೆ ಇಟ್ಟ ಸುಭದ್ರ ಕೇಳಿದ್ಲು. ನೋಡು, ಅಲ್ಲಿ ಹೋಗ್ತಿದ್ದಾರಲ್ಲ, ಆತ ಹೇಗ್ ನೋಡಿದ್ರು ಗೊತ್ತೇ? ವಸಂತಾಳ ಕಾಲುಗಳ ಜೊತೆಗೆ ಧ್ವನಿಯು ನಡುಗಿತು. ಅಯ್ಯೋ ಪುಕ್ಲಿ, ಬೀದಿಯಲ್ಲಿ ಹೋಗೋರು ನೋಡಿದ್ರೆ ನಮ್ಗೇನು? ನಡಿ ಹೋಗೋಣ, ಇದಕ್ಕೆಲ್ಲ ಹೆದರಿದ್ರೆ ಆಯ್ತಾ? ಸುಭದ್ರ ಕಿಲಕಿಲನೆ ನಕ್ಕಳು. ವಸಂತ ನಗಲು ಪ್ರಯತ್ನಿಸಿದ್ಲು. ಬಲವಂತದಿಂದ ಕಾಲ್ಕಿತ್ತು ಗೆಳತಿಯನ್ನು ಹಿಂಬಾಲಿಸಿದ್ಲು. ಅಂದು ಭಾನುವಾರ. ಮಹೇಶ್ ಮನೆಯಲ್ಲೇ ಇದ್ದ. ಏನಾದರೂ ಸಿಹಿ ತಿಂಡಿ ಮಾಡಬೇಕೆಂದು ಸಾಮಾನುಗಳನ್ನೆಲ್ಲ ಹರಡಿಕೊಂಡು ಅತ್ತಿಗೆ ನಾದಿನಿ ಇಬ್ಬರು ಅಡಿಗೆ ಮನೆ ಸೇರಿದ್ರು. ಆಗ ತಟ್ಟನೆ ಮಹೇಶ್ ಅಲ್ಲಿ ಕಾಣಿಸ್ಕೊಂಡ. ವಿಮಲನನ್ನು ಹೊರಗೆ ಬರುವಂತೆ ಕೈ ಸನ್ನೆ ಮಾಡಿ ಕರೆದ. ಅವನ ಮುಖದಲ್ಲಿನ ಉದ್ವೇಗನತೆ ಮುಚ್ಚಿ ಬಿಡುವಂತಿರಲಿಲ್ಲ. ಹೊರಗೆ ಮಾತನಾಡುವ ಸದ್ದು. ವಿಮಲ ಮಾಡುತ್ತಿದ್ದ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿ ಹಿಟ್ಟಿನ ಕೈ ಸಹ ತೊಳೆಯದೆ ಹೊರಗೆ ಬಂದವಳು ಮತ್ತೆ ಒಳಗೆ ಬಂದಾಗ ಅವಳ ಮುಖದಲ್ಲೂ ಏನೋ ಬದಲಾವಣೆ.
ವಸಂತ, ನಿನಗೆ ಒಂದು ಒಳ್ಳೆ ಸುದ್ದಿ ಹೇಳಿದ್ರೆ ನೀನೇನು ಕೊಡ್ತಿ ಎಂದ್ಲು. ವಸಂತ ಕುತೂಹಲದಿಂದ ಅವಳತ್ತ ನೋಡಿ ಹೇಳಿದ್ಲು. ಈಗ ಮಾಡ್ತಾ ಇರೋ ಸಿಹಿ ತಿಂಡಿಯೆಲ್ಲ ನಿಮಗೆ. ಹೌದೇ ಜಾಣೆ, ಪರವಾಗಿಲ್ಲ. ನಾನು ಮಾಡ್ತಿರೋದನ್ನು ನನಗೆ ಕೊಟ್ಟರೆ ಏನಾಯಿತು? ನಾನು ಬೇರೆ ಏನು ಕೊಡುವಂತಿದ್ದೀನಿ ವಿಮಲಕ್ಕ, ನೀವು ಕೊಟ್ಟದ್ದನ್ನು ತೆಗೆದುಕೊಳ್ಳೋದು ಮಾತ್ರ ನನ್ನ ಪಾಲಿಗೆ ಬಂದಿದೆ. ಈಗ ನಿನ್ನ ಭಾಗ್ಯ ಬದಲಾಗಿದೆ ತಂಗಿ, ನಿನ್ನ ಯಜಮಾನರು ಬಂದಿದ್ದಾರೆ. ಹೌದಾ, ಎಲ್ಲಿ? ವಸಂತ ತಟ್ಟನೆ ಎದ್ದು ನಿಂತ್ಲು. ಸದ್ಯ ಹೀಗೆ ಅವರ ಎದುರಿಗೆ ಹೋಗಬೇಡ ಮಹಾರಾಯ್ತಿ, ತಲೆ ಬಾಚ್ಕೊಂಡು ಒಂದು ಒಳ್ಳೆಯ ಸೀರೆ ಉಟ್ಕೋ, ನಾನು ಬೇಗ ಕಾಫಿ ಮಾಡ್ತೀನಿ, ನೀನೇ ಕೊಡುವೆಂತೆ. ವಸಂತ ಒಂದು ಕ್ಷಣ ಮಂಕಾಗಿ ನಿಂತ್ಲು. ನಿಮ್ಮ ಯಜಮಾನರು ಬಂದಿದ್ದಾರೆ. ಅತ್ತಿಗೆ ಮಾತು ಮತ್ತೊಮ್ಮೆ ಮನದಲ್ಲಿ ಹೂಗುಟ್ಟಿತು. ವಸಂತ ಹೊರಗಿನಿಂದ ಸುಬ್ಬಣ್ಣ ಕೂಗಿದ್ರು. ತಲೆ ಬಾಚ್ಕೊಂಡು ಮುಖಕ್ಕೆ ಅಲಂಕಾರ ಮಾಡಿಕೊಂಡಿದ್ರು ವಸಂತ ಒಳ್ಳೆಯ ಸೀರೆ ಉಡ್ಲಿಲ್ಲ. ಕೈಗೆ ತೆಗೆದುಕೊಂಡಿದ್ದ ಸೀರೆಯನ್ನು ಬೆನ್ನಿಗೆ ಹಾಕಿ ಸಾಧಾರಣವಾದ ಒಂದು ಬಿಳಿ ವಾಯಿಲ್ ಸೀರೆಯನ್ನು ಉಟ್ಲು. ತಂದೆ ಕೂಗಿದ ಮೇಲೆ ಒಳಗೆ ಉಳಿಯುವಂತಿಲ್ಲ. ಹಜಾರದಲ್ಲಿ ಸುಬ್ಬಣ್ಣ, ಮಹೇಶ್, ಶಿವಸ್ವಾಮಿ ಮೂವರು ಮಾತನಾಡ್ತಿದ್ರು. ಲೋಕ ಅಭಿರಾಮವಾದ ಮಾತು. ಎದೆ ಆಳದಿಂದ ಪುಟಿಯುತ್ತಿದ್ದ ಭಾವನೆಗಳಿಗೆ ಮಾತಿನಲ್ಲಿ ಇಣುಕಲು ಯಾರೋ ಅವಕಾಶ ಕೊಟ್ಟಿರಲಿಲ್ಲ. ಶಿವಸ್ವಾಮಿ ಎಲ್ಲೋ ಹೋಗಿದೆ, ಮನೆಯಲ್ಲೇ ಇದ್ದು ಎಂದಿನಂತೆ ಸಹಜವಾಗಿ ಎಲ್ಲ ಒಂದೆಡೆ ಸೇರಿದಂತೆ ಸರಳವಾಗಿತ್ತು ಮಾತು. ಬಾಮ ಬಾ. ವಸಂತ ಒಳಬಾಗಿಲಲ್ಲಿ ನಿಂತಾಗ ಮಹೇಶ್ ತಂಗಿಯನ್ನು ಹತ್ತಿರ ಕರೆದ. ಹೇಗಿದ್ದಿ ವಸಂತ? ಶಿವಸ್ವಾಮಿ ಕುರ್ಚಿಯಿಂದ ಎದ್ದು ಎರಡು ಹೆಜ್ಜೆ ಮುಂದೆ ಬಂದು ಕೇಳ್ದ. ಆ ಮಾತಿಗೆ ವಸಂತ ಏನು ಹೇಳ್ಬೋದು? ಎಷ್ಟೋ ವರ್ಷಗಳ ಮೇಲೆ ಕೈ ಹಿಡಿದಾತ ಅನಿರೀಕ್ಷಿತವಾಗಿ ಎದುರಿಗೆ ಬಂದಿದ್ದಾನೆ. ಈ ಅವಧಿಯಲ್ಲಿ ಅವಳ ಬಾಳಿನಲ್ಲಿ ಎಷ್ಟೋ ಬದಲಾವಣೆ ಆಗಿದೆ. ಎಷ್ಟೋ ನೋವುಗಳು, ಅಸಂತೋಷದ ಘಟನೆಗಳು ಹಾಯ್ದು ಹೋಗಿ ತಮ್ಮ ಗುರುತನ್ನು ಮೂಡಿಸಿವೆ. ನಿದ್ರೆ ಇಲ್ಲದೆ ಅಶಾಂತಿಯಿಂದ ಹೊರಳುತ್ತಾ ಕಣ್ಣೀರು ಕರೆಯುತ್ತಾ ಕಳೆದ ರಾತ್ರಿಗಳು, ನಿಮಿಷಗಳನ್ನು ಗಂಟೆಗಳನ್ನು ಎಣಿಸುತ್ತಾ ಕಳೆದಿರುವ ದಿನಗಳು, ಈ ಎಲ್ಲ ನೋವುಗಳನ್ನು ಮೆಟ್ಟಿ ಸಂತಸದ ಅಲೆ ಒತ್ತಿ ಒತ್ತಿ ಬರುತ್ತಿರುವಾಗ ಮಾತನಾಡೋದು ಹೇಗೆ? ಹೂವಿನ ಹರಳಿದ ದಳಗಳ ಮೇಲೆ ತಂಗಾಳಿ ತೇಲಿ ಬಂದಂತೆ ನಗುವಿನ ಸಣ್ಣ ತೆರೆ ಮುಖದ ಮೇಲೆ ಕಾಣಿಸಿತು. ಹತ್ತಾರು ಯೋಚನೆಗಳು ತಲೆಯಲ್ಲಿ ಚಕ್ರ ಆಕಾರವಾಗಿ ಸುತ್ತುತ್ತಾ ತಲೆ ತಿರುಗಿದಂತಾಯಿತು. ಪ್ರಯತ್ನಪೂರ್ವಕವಾಗಿ ಅವುಗಳನ್ನು ಹತ್ತಿಕ್ಕಿ ನವ ವಧು ತನ್ನ ವರನನ್ನು ನೋಡುವಂತೆ ಲಜ್ಜೆಯಿಂದ ಅವನ ಕಡೆ ಒಂದು ಸಲ ನೋಡಿ ತಲೆ ತಗ್ಗಿಸಿದ್ಲು. ವೇಷ ಬದಲಾಗ್ಬೋದು, ನಡೆನುಡಿಗಳು ಮಾರ್ಪಾಟು ಕಾಣಿಸಿತು. ಆದರೆ ಆ ನೋಟ, ಅದನ್ನು ಮರೆಯಲು ಸಾಧ್ಯವೇ? ಅದನ್ನು ಹೊರಗಿನ ಯಾವ ಸಲಕರಣೆಯೂ ಮುಚ್ಚಲಾರದು. ಕೆಂಪು ಕಣ್ಗಳಿಂದ ಮಿಂಚಿನ ಕಿರಣದಂತೆ ತೀಕ್ಷ್ಣವಾಗಿ ಹಿಮ್ಮುವ ನೋಟ ಭಯವನ್ನು ಕೆರಳಿಸುವಂತಿದ್ರೂ ಅಷ್ಟೇ ಆಕರ್ಷಣೆ ಅದರಲ್ಲಿದೆ.
ಹಿಂದಕ್ಕೂ ಮುಂದಕ್ಕೂ ಕೊನೆಯೂ ನಾಗನ ಹೆಡೆಯ ಸೌಂದರ್ಯ ಭಯ ಮಿಶ್ರಿತ ಆಕರ್ಷಣೆ. ಒಂದು ಯುಗವನ್ನೆನಿಸುವ ಕ್ಷಣ ಜಾರಿದ ಮೇಲೆ ಸುಬ್ಬಣ್ಣ ಮಗಳಿಗೆ ಹೇಳಿದ್ರು, ಕಾಫಿ ಆಗಿದೆಯೇ ನೋಡಮ್ಮ. ಮಹೇಶ್ ನೀಡಿದ ಟವಲ್ಲನ್ನು ಹೆಗಲ್ ಮೇಲೆ ಹಾಕೊಂಡು ಶಿವಸ್ವಾಮಿ ಬಚ್ಚಲ್ ಮನೆಗೆ ನಡೆದ. ಸುಬ್ಬಣ್ಣ ಕೈ ಸನ್ನೆಯಿಂದ ಮಗನನ್ನು ಹತ್ತಿರ ಕರೆದು, ನೀನು ಮನೆಯಲ್ಲಿ ಇರ್ತಿ ತಾನೆ? ಕಾಫಿ ಕುಡಿದ ಮೇಲೆ ಶಿವಸ್ವಾಮಿ ಹತ್ತಿರ ಮಾತನಾಡೋಣ. ಇಷ್ಟು ದಿವಸ ಎಲ್ಲಿದ್ದೆ, ಏನು ಮಾಡ್ತಿದ್ದೆ, ಮುಂದೆ ಹೇಗೆ ಎಲ್ಲ ವಿಚಾರಿಸ್ಬಿಡೋಣ ಎಂದರು ಮೆಲ್ಲಗೆ. ಈಗ ತಾನೇ ಬಂದಿದ್ದಾನೆ, ತಕ್ಷಣ ಯಾವ ಮಾತು ಆಡೋದು ಬೇಡ, ನಿಧಾನವಾಗಿ ವಿಚಾರಿಸುವ, ಯಾವುದಕ್ಕೂ ದುಡುಕೋದು ಸರಿಯಲ್ಲ. ವಸಂತ ಮುಂದೆ ಹೇಳಲಾರದೆ ತಡವರಿಸುತ್ತಾ ನಾಲಿಗೆ ತಂದೆಯ ಕರುಳು ಹಿಂಡಿದಂತಾಯಿತು. ಹುಡುಗಿ ಅವನಿಗಾಗಿ ಹಂಬಲಿಸಿದ್ದಾಳೆ, 4 ದಿನ ಜೊತೆಯಾಗಿರಲಿ, ಆಮೇಲೆ ಎಲ್ಲ ಇತ್ಯರ್ಥ ಮಾಡೋಣ. ಅಲ್ಲಿ ಸರಿಯಾದ ಕೆಲಸವಿಲ್ಲದಿದ್ದರೆ ಇಲ್ಲೇ ಏನಾದರೂ ಕೊಡಿಸ್ಬೋದು. ಶಿವಸ್ವಾಮಿ ಬರೋದನ್ನು ಗಮನಿಸಿ ಮಹೇಶ್ ತನ್ನ ಜಾಗ ಸರಿದು, ಇವತ್ತು ಯಾಕೋ ಏನಾದರೂ ಸಿಹಿ ತಿಂಡಿ ಮಾಡಬೇಕು ಎನ್ಸಿತು, ಮಾಡಿದ್ದು ಸಾರ್ಥಕವಾಯಿತು. ವಿಮಲ ಸಂತೋಷದಿಂದ ಹೇಳಿ ತಟ್ಟೆಗೆ ತಿಂಡಿಯನ್ನು ಇಟ್ಲು. ವಸಂತ ತಟ್ಟೆ ಬಟ್ಟಲು ಹಿಡಿದು ಒಳಕ್ಕೂ ಹೊರಕ್ಕೂ ಓಡಾಡಿದ್ಲು. ನಿನಗೆಲ್ಲಿ? ಮಹೇಶ್ ತಂಗಿಯನ್ನು ಕೇಳ್ದ. ಇನ್ನೊಂದು ತಟ್ಟೆ ಬಂತು. ಅದನ್ನು ಹಿಡ್ಕೊಂಡು ವಸಂತ ಇನ್ನೊಂದು ಕುರ್ಚಿಯಲ್ಲಿ ಕುಳಿತಳು. ಈಗ ವಿಮಲನ ಸರದಿ. ಅವಳು ಸಿಹಿ ತಿಂಡಿಯನ್ನು ಇನ್ನೊಂದು ಸಲ ಕೇಳುವ ಸಲುವಾಗಿ ಹೊರಗೆ ಬಂದ್ಲು. ಮೊದಲು ಮಾಡಿದಂತೆ ಮತ್ತೊಂದು ಸಲ ಶಿವಸ್ವಾಮಿ ಎದ್ದು ನಿಂತು ಅವಳಿಗೆ ನಗು ಮೊಗದಿಂದ ಕೈ ಮುಗಿದ. ಚೆನ್ನಾಗಿರುವಿರಾ ಎಂದು ಮಾತನಾಡಿಸಿದ. ವಿಮಲ ಕುಶಲ ಪ್ರಶ್ನೆ ಮಾಡಿ ಮತ್ತೊಮ್ಮೆ ಉಪಚಾರ ಮಾಡಿ ತಿಂಡಿಯನ್ನು ಎಲ್ಲರಿಗೂ ಹಂಚಿ ಒಳಗೆ ನಡೆದ್ಲು. ಮನೆಗೆ ಬಂದಾಗಿನಿಂದ ಏನೋ ಕೊರತೆ ಅವನಿಗೆ ತೋರಿದ್ದು ಆಗ ತಟ್ಟ ನೆನಪಾಯಿತು. ಮನೆಯ ಯಜಮಾನಿ ಇಲ್ಲ. ಅತ್ತೆ ಕಾಲವಾದಾಗ ಸುಬ್ಬಣ್ಣ ಕಾಗದ ಬರೆದಿದ್ದಾರು. ಶಿವಸ್ವಾಮಿ ಆಗ ಬರಲಿಲ್ಲ. ಅನಿವಾರ್ಯ ಮುಂದೆ ಮಾಡಿ ಸಂತಾಪ ಸೂಚಿಸಿ ಒಂದು ಪತ್ರ ಹಾಕಿ ತೃಪ್ತನಾಗಿದ್ದ. ಮತ್ತೆ ಆ ವಿಚಾರ ಅವನ ತಲೆಗೆ ಹೊಕ್ಕಿರಲಿಲ್ಲ. ಆಕೆ ಇದ್ದಿದ್ರೆ ಹೀಗೆ ನಿರ್ವಿಕಾರವಾಗಿ ಮಾತು ಸಾಕ್ತಿತ್ತು. ಸಂತೋಷದ ಹೊನಲಿನೊಡನೆ ಇವರಿಗೆ ಬಾರದಿದ್ದಿದ್ರೂ ಚರ್ಚೆಯಾಗಿ ಇನ್ನೂ ಏನೇನೋ ನಡೆಯುತ್ತಿತ್ತು. ವಸಂತ ಈಗ ತಾಯಿ ಇಲ್ಲದೆ ತವರಿಗೆ ಹೊರೆಯಾಗಿರುವ ಮಗಳು. ಸುಬ್ಬಣ್ಣ ಮುಖದಲ್ಲಿದ್ದ ಅಸಹಾಯಕತೆಗೂ ಅದೇ ಕಾರಣ. ಒಂದು ಕ್ಷಣ ಇಷ್ಟೆಲ್ಲ ಯೋಚನೆ ಸುಳಿಯಿತು. Please subscribe the channel, like and share. Thank you.